ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಇದು ಇವ ಈ ದಿನ ವಿಶೇಷವಾದ ದಿನ ನಮ್ಮ ಕಿಚ್ಚ ಫ್ಯಾನ್ಸ್ಗೆ ಎಲ್ರಿಗೂ. ವರ್ಷಕ್ಕೆ ತುಂಬಾ ಹಬ್ಬಗಳು ಬರ್ತವೆ, ನಾವು ಹಿಂದೂಗಳು ಆಗಿ ತುಂಬಾ ಹಬ್ಬಗಳು ಬರ್ತವೆ. ಆ ಹಿಂದೂಗಳಾಗಿ ನಮಗೂ ಇದೊಂದು ಕಿಚ್ಚೋತ್ಸವ ಅನ್ನೋದು ಹಿಂದೂ ಹಬ್ಬನೇ ನಮಗೆ. ಸುದೀಪ್ ಸರ್ ಬರ್ಡೇ ಅನ್ನೋದು ಹಿಂದೂ ಹಬ್ಬನೇ. ಆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಬಾಸ್. ಒಂದು ಎರಡು ಮೂರು ವರ್ಷದಿಂದ ನನಗೊಂದು ಬಿಗ್ ಡ್ರೀಮ್ ಇತ್ತು, ಏನಾದ್ರು ಸ್ಪೆಷಲ್ ಆಗಿ ವರ್ಕ್ ಮಾಡಬೇಕು ಸುದೀಪ್ ಸರ್ದು ಒಂದು ಫೋಟೋನ. ಬರೀ ಡ್ರಾಯಿಂಗ್ ಮಾಡ್ತಾ ಇದ್ದೆ, ಫ್ಲಾಗ್ ಪೇಂಟ್ ಮಾಡ್ತಾ ಇದ್ದೆ, ಟ್ಯಾಟೂ ಮಾಡ್ತಾ ಇದ್ದೆ. ಈ ಸಲ ಮೊಟ್ಟ ಮೊದಲನೇ ಬಾರಿ ನನ್ನ ಬ್ಲಡ್ ಅಲ್ಲೇ ನಾನು ಸುದೀಪ್ ಸರ್ನ ಫೋಟೋ ಆರ್ಟ್ ವರ್ಕ್ ಮಾಡಿದ್ದೀನಿ, ಬ್ಲಡ್ ಬ್ಲಡ್ ಆರ್ಟ್ ಮಾಡಿದ್ದೀನಿ. ಆಮೇಲೆ ನನ್ನ ಟ್ಯಾಟೋ ಶಾಪ್ ಇದೆ, ಬ್ರದರ್ಸು ಟ್ಯಾಟೋ ಆರ್ಟ್ಸ್ ಅಂತ. ಬರ್ಡೇ ದಿನ ನಾನು ಫ್ರೀಯಾಗಿ ಟ್ಯಾಟೂ ಮಾಡ್ಕೊಡ್ತಾ ಇದ್ದೀನಿ. ಬಾಕಿ ಟೈಮಲ್ಲಿ ಫಿಫ್ಟಿ ಪರ್ಸೆಂಟಲ್ಲಿ ಟ್ಯಾಟೂ ಶಾ ಟ್ಯಾಟೂ ಮಾಡ್ಕೊಡ್ತಾ ಇದ್ದೀನಿ. ಕಾಂಟ್ಯಾಕ್ಟ್ ಮಾಡಿ, ಬ್ರದರ್ಸು ಟ್ಯಾಟೋ ಆರ್ಟ್ಸ್.
ಸರ್ ತುಂಬಾ ಖುಷಿ ಆಯ್ತು ಸರ್. ತುಂಬಾ ದೂರದಿಂದ ಬಂದಿದ್ವಿ ಸರ್ ನೋಡೋಣ ಅಂತ. ಆದ್ರೆ ಒಂದ್ ಸೆಲ್ಫಿನೂ ಸಿಗ್ಲಿಲ್ಲ, ತುಂಬಾ ಬೇಜಾರಾಯ್ತು. ನೂರು ವರ್ಷ ಚೆನ್ನಾಗಿರ್ಲಿ ಸರ್. ಚಿಕ್ಕ ವಯಸ್ಸಿಂದ ತುಂಬಾ ಇಷ್ಟ ಅವ್ರ ಕಂಡ್ರೆ, ಅವ್ರ ಡಿಸಿಪ್ಲಿನ್, ಅವರು ಇರೋ ರೀತಿ ಎಲ್ಲ. ನಾವು ಅವ್ರ ಅಭಿಮಾನಿಯಾಗಿ ನಾವು ಹಂಗಿರ್ಬೇಕು ಅಂತ ಅನ್ಕೊಂತೀವಿ ಸರ್. ನೂರು ವರ್ಷ ಚೆನ್ನಾಗಿ ನಗ್ನಗ್ತಾ ಇದ್ರೆ ನಮಗೂ ಖುಷಿ ಸರ್. ಅವ್ರ ಮೂವಿ ಬಂದ ತಕ್ಷಣ ಫಸ್ಟ್ ಹೋಗಿ ನೋಡ್ತೀವಿ ಸರ್ ನಾವು.
ಈಗ ಮ್ಯಾಕ್ಸ್ ಮತ್ತೆ ಬಿಲ್ಲರಂಗ ಭಾಷೆ ಬರ್ತಾ ಇದೆ, ಸೊ ಅದ್ರ ಬಗ್ಗೆ ಏನು?
ಹಾ ಸರ್, ನೋಡಿದ್ವಿ, ಆ, ತುಂಬಾ ಖುಷಿ ಆಯ್ತು. ಯಾವಾಗ ಬರುತ್ತೆ ಮೂವಿ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಬಂದ ತಕ್ಷಣ ಹೋಗಿ ನೋಡ್ತೀವಿ ಸರ್, ಫ್ಯಾಮಿಲಿ ಎಲ್ಲ ಹೋಗಿ ನೋಡ್ತೀವಿ ಸರ್.
ಸರ್, ಯಾವ್ದು ಡೈಲಾಗ್ ಹೇಳ್ಬೋದಾ?
ಹಾ ಸರ್, ಡೈಲಾಗ್ ಡೈಲಾಗ್ ಎಲ್ಲ ಬರಲ್ಲ.
ಸಾಂಗ್ ಇಷ್ಟ ಆಯ್ತಾ ಒಂದ್ಸಲ ರಿಲೀಸ್ ಆಯ್ತಲ್ಲ?
ಹಾ ಸರ್, ತುಂಬಾ ಇಷ್ಟ ಆಯ್ತು. ಯಾವಾಗ ಬರುತ್ತೆ ಮೂವಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ ನಾವು. ತುಂಬಾ ದೂರದಿಂದ ಬಂದಿದ್ವಿ ಸರ್ ನೋಡೋಣ ಅಂತ. ಒಂದ್ ಸೆಲ್ಫಿನೂ ಸಿಕ್ಕಿಲ್ಲ, ತುಂಬಾ ಬೇಜಾರಾಯ್ತು. ನೆಕ್ಸ್ಟ್ ಟೈಮ್ ಸೆಲ್ಫಿ ತಗೊಂತೀವಿ sir. Happy birthday Kichcha sir, ನೂರು ವರ್ಷ ಚೆನ್ನಾಗಿರಿ ಅದೇ ಕೇಳ್.
ನನ್ಗೆ ಆ, ಹೇಳೋಕ್ಕಿಂತ ಮುಂಚೆ ಒಂದ್ ವಿಷಯ ಹೇಳ್ತೀನಿ. ನಾನು ಮುಂಚೆಯಿಂದನೂ ಸುದೀಪ್ ಸರ್ನ ತುಂಬಾ ಅಂದ್ರೆ ತುಂಬಾ ಇಷ್ಟ ಅವ್ರು ನಂಗೆ. ಅವರು ನಂಗೆ ಬಾಸ್ ಅಂತಾನೂ ಕರೆಯಲ್ಲ ಜಾಸ್ತಿ, ನಾನು ಸರ್ ಸರ್ ಅಂತಾನೆ ಕರಿತಾ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಎಲ್ರೂ ಕೇಳ್ತಾರೆ ಯಾಕೆ ಸರ್ ಸರ್ ಅಂತ ಇರ್ತೀರಾ ನೀವೆಲ್ಲ ಅಂತ. ಅದೊಂಥರ ರೆಸ್ಪೆಕ್ಟ್ ಏನೋ ಗೊತ್ತಿಲ್ಲ, ಬೇರೆ ಏನ್ ಕರೆದ್ರು ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ನಂಗೆ ಸರ್ ಅಂತ ಕರ್ದಾಗ ಆಗೋಷ್ಟು ಖುಷಿ ಬೇರೆ ಯಾವಾಗ್ಲೂ ಆಗಲ್ಲ. ಸರ್, ಸುದೀಪ್ ಸರ್, ಇವತ್ತು ನಿಮ್ ಬರ್ಡೇ ಇದೆ, ಸೊ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನೂರಾರು ಕಾಲ ಸುಖವಾಗಿ ಬಾಳಿ ಅಂತ ಹೇಳ್ತಾ ಇದ್ದೀನಿ. ಮ್ಯಾಕ್ಸ್ ಟು ಟ್ರೈಲರ್ ಮಾತ್ರ ತುಂಬಾ ಖಡಕ್ ಆಗಿದೆ, ಸೊ ಎಲ್ರೂ ನೋಡಿ, ತುಂಬಾ ಚೆನ್ನಾಗಿದೆ. ಮೂವಿನೂ ಅಷ್ಟೇ ಆದಷ್ಟು ಬೇಗ ಬರುತ್ತೆ, ಎಲ್ರೂ ಸಪೋರ್ಟ್ ಮಾಡಿ. ಆ, ಇದೇ ತರ ಎಲ್ರು ನಮ್ ಬಾಸ್ಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ರು ನಮ್ ಬಾಸ್ ತರನೇ ಬಾಸ್ ರೂಲ್ಸ್ ಅನ್ನ ಫಾಲೋ ಮಾಡಿ, ಮತ್ತೆ ಅವರಿಗೆ ಗೌರವ ಇನ್ನೂ ಹೆಚ್ಚಾಗ್ಬೇಕು, ಆ ತರ ಎಲ್ಲ ಅಭಿಮಾನಿಗಳು ನಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲ ಎಲ್ಲ ಅಭಿಮಾನಿಗಳ ಕಡೆಯಿಂದ ಇವಾಗ ಬಾಸ್ಗೋಸ್ಕರ ಒಂದು ಸ್ಪೆಷಲ್ ಬರ್ಡೇ ವಿಶಸ್. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಕಿಚ್ಚ. ಜೈ!